ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅದು ಸೌಜನ್ಯ ಪ್ರಕರಣ ಸೇರಿದಂತೆ, ಪ್ರಮುಖವಾಗಿ ಅಲ್ಲಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಿಗೆ ಬಹುದೊಡ್ಡ ಸಂಕಷ್ಟ ಎದುರಾಗಬಹುದು. ಚಿನ್ನಯ್ಯನ ಮಾದರಿಯಲ್ಲಿ ತನಿಖಾಧಿಕಾರಿಗಳು ಅವರನ್ನೂ ಕೂಡ ವಶಕ್ಕೆ ಪಡೆಯುವಂತಹ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಕಾರಣ ಏನು ನೋಡಿ, ಚಿನ್ನಯ್ಯ ಅಕ್ರಮವಾಗಿ ಹೆಣ ಹೂತಿರಲಿಲ್ಲ, ಬದಲಾಗಿ ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಯ ಆದೇಶದ ಮೇರೆಗೆ ಅಥವಾ ಗ್ರಾಮ ಪಂಚಾಯಿತಿಯ ಮೇಲುಸ್ತುವಾರಿಯಲ್ಲಿ ಹೆಣ ಹೂತಿದ್ದ ಅನ್ನುವಂಥದ್ದನ್ನು ಅಲ್ಲಿನ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರೊಬ್ಬರು ಮಾಧ್ಯಮಗಳಿಗೆ ಮತ್ತು ಯೂಟ್ಯೂಬ್ಗಳಿಗೆ ಕೊಟ್ಟಂತಹ ಒಂದು ಹೇಳಿಕೆ SIT ತನಿಖಾಧಿಕಾರಿಗಳು ಗಟ್ಟಿಯಾಗಿ ಹಿಡ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ, ಯಾಕಂದರೆ ಅಲ್ಲಿ ಬಹುಮುಖ್ಯವಾಗಿ UDRಗಳ ಕಳವು, ಕಣ್ಮರೆ, ಅಂದರೆ ಅಸಹಜ ಸಾವಿನ ಪ್ರಕರಣಗಳ ಕೇಸ್ಗಳೇನಿದ್ವು ಆ ದಾಖಲೆಗಳು ಕಣ್ಮರೆಯಾಗಿದ್ದರ ಬಹುಮುಖ್ಯ ವಿಚಾರವನ್ನು ಇಟ್ಕೊಂಡು ಆ ಬಗ್ಗೆ ಕೂಡ ತನಿಖೆ ನಡೆಸ್ತಿರುವಂತಹ ಸಂದರ್ಭದಲ್ಲೇ ಅವರು ಈಗ SIT ತನಿಖಾಧಿಕಾರಿಗಳು ಕೇಳೋದೇನು, ಹೌದು ಚಿನ್ನಯ್ಯ ಅಕ್ರಮವಾಗಿ ಹೆಣ ಹೂತಿಲ್ಲ, ಒಪ್ಕೊಳ್ಳೋಣ, ಆದರೆ ಸಕ್ರಮವಾಗಿ ಹೂತಂತಹ ಹೆಣಗಳು ಎಲ್ಲಿ? ಯಾಕಂದರೆ ಉತ್ಖನನ ಆಗಿದೆ, 11 ಕಡೆ ಉತ್ಖನನ ಆಗಿದೆ, ಸರಿ ಸುಮಾರು 13 ಏನೋ. ಆದರೆ ಕೇವಲ 2 ಕಡೆ ಮಾತ್ರ ಯಾಕೆ ಸಿಕ್ತು, ಉಳಿದ ಕಡೆ ಯಾಕೆ ಸಿಗಲಿಲ್ಲ? ಆ ಹೆಣಗಳು ಎಲ್ಲಿ ಹೋದ್ವು? ಇದು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬಹುದೊಡ್ಡ ಸಮಸ್ಯೆ ಆಗತ್ತೆ. ಕಾನೂನಾತ್ಮಕ ಚೌಕಟ್ಟಿನಲ್ಲಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ನೋಡಿ, ಒಬ್ಬ ಚಿನ್ನಯ್ಯ ಎಲ್ಲಿಂದ ಬುರುಡೆ ತಂದ ಅನ್ನೋ ಕಾರಣಕ್ಕೆ BNS 228 ಸುಳ್ಳು ಸಾಕ್ಷಿ ಒದಗಿಸಿದ್ದಕ್ಕೆ, 229 ಸುಳ್ಳು ಸಾಕ್ಷಿ ಸೃಷ್ಟಿಸಿದ್ದಕ್ಕೆ ಆತನ ವಿರುದ್ಧ ಕ್ರಮ ಆಗಿದೆ. ಮೊದಲಿಗೆ ದೂರುದಾರ ಆಗಿದ್ದ, ಈಗ ಆತನನ್ನು ವಶಕ್ಕೆ ತಗೊಂಡಿದ್ದಾರೆ ಆರೋಪಿಯನ್ನಾಗಿ ಮಾಡಿಕೊಂಡು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಏನು ಸುಳ್ಳು ಸಾಕ್ಷಿ ಸೃಷ್ಟಿ ಮತ್ತು ಸುಳ್ಳು ಸಾಕ್ಷಿ ಒದಗಿಸಿದ್ದಕ್ಕೆ. ಹಾಗಿದ್ರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಹೇಳಿರೋ ಪ್ರಕಾರ ಆತ ಚಿನ್ನ ಕದೀತಿದ್ದ ಎಲ್ಲವೂ ಹೇಳಿದ್ರು, ಆದರೆ ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ, ಆತ ಅಕ್ರಮವಾಗಿ ಹೋತಿಲ್ಲ, ನಾವು ಬೇಕಾದ್ರೆ ಜಾಗಗಳನ್ನು ತೋರಿಸ್ತೀವಿ ಅನ್ನೋ ಧಾಟಿಯಲ್ಲಿ ನಿಟ್ಟಿನಲ್ಲಿ ಏನು ಯೂಟ್ಯೂಬ್ಗಳಿಗೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಕೂತ್ಕೊಂಡು ಮಾತಾಡಿದ್ರು. ಅವರನ್ನು ಇದೀಗ SIT ಪ್ರಶ್ನೆ ಮಾಡೋದು, ನೀವು ಅಂದರೆ ಒಂದು ಸಕ್ರಮವಾಗಿ ಹೋತಿದ್ದೀರಿ ಅನ್ನೋದಾದರೆ ಆ ಶವಗಳು ಎಲ್ಲಿ, ಏನಾದವು, ಯಾರಾದರೂ ಕೆದುಕೊಂಡು ಎತ್ಕೊಂಡು ಹೋದ್ರಾ, ಬಗೆದು ತೆಗೆದು ಬಿಸಾಕದ್ರಾ ಪ್ರಶ್ನೆ ಮಾಡ್ತಾರೆ. ಈಗ UDRಗಳ ಕಣ್ಮರೆ ಇದೆ, ಒಂದಷ್ಟು ದಾಖಲೆಗಳೇ ಇಲ್ಲ ಗ್ರಾಮ ಪಂಚಾಯಿತಿ ಬಳಿ, ಇವೆಲ್ಲವೂ ಕೂಡ ಪ್ರಶ್ನೆ ಆಗುತ್ತೆ. ಆ ವಿಚಾರಣೆಯ ಸಂದರ್ಭದಲ್ಲಿ ಸೂಕ್ತ ದಾಖಲೆಗಳನ್ನು ಒದಗಿಸದೆ ಹೋದರೆ ಈ ಹಿಂದಿನ ಅವರದ್ದೇ ಹೇಳಿಕೆಯನ್ನ ಒಪ್ಪಿಕೊಳ್ಳದೆ ಮತ್ತೊಂದು ಹೇಳಿಕೆಯನ್ನ ಕೊಡೋದೇ ಆದರೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರುಗಳು, ನೋಡಿ ಈ ಪ್ರಕರಣದಲ್ಲಿ ಇನ್ನೂ ಅಲ್ಲಿ ಕೆಲಸ ಮಾಡಿದ್ದಂತಹ ಪೊಲೀಸರುಗಳು ಇವತ್ತು ಮಾಜಿ ಆಗಿರಬಹುದು ಅಥವಾ ಸ್ವಯಂ ನಿವೃತ್ತಿ ತಗೊಂಡಿರಬಹುದು, ಅಂಥವರನ್ನು ಕೂಡ ಕೂರಿಸ್ಕೋತಾರೆ. ಕೇಸಲ್ಲಿ ಮುಗಿಯೋದಿಲ್ಲ, ಇನ್ನೂ 6-7 ತಿಂಗಳು ಅಂದರೂ ಮುಂದುವರಿಯುವಂತಹ ಸಾಧ್ಯತೆಗಳಿರುತ್ತೆ. ಅವರೆಲ್ಲರೂ ಕೂಡ ಸೂಕ್ತ ದಾಖಲೆಗಳನ್ನು, ಸೂಕ್ತ ಮಾಹಿತಿಯನ್ನು ಒದಗಿಸದೆ ಹೋದರೆ ಚಿನ್ನಯ್ಯನ ರೀತಿಯಲ್ಲೇ ಅವರನ್ನು ಕೂಡ ಅರೆಸ್ಟ್ ಮಾಡ್ತಾರೆ, ಮಾಡಬೇಕು. ಇಲ್ಲಾಂದ್ರೆ ಎಲ್ಲಿಂದ ನ್ಯಾಯ ಕೊಡ್ಲಿಕ್ಕಾಗತ್ತೆ? ಯಾಕಂದ್ರೆ ಇಲ್ಲಿ ಇನ್ನೂ ಒಂದಾಗುತ್ತೆ, BNS 238 ಸಾಕ್ಷಿನಾಶದ ಆರೋಪ ಕೂಡ ಬರುತ್ತೆ. ಹಾಗಿದ್ರೆ ಶವಗಳಲ್ಲಿ ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆಗಳಿಗೆ ಸೂಕ್ತ ದಾಖಲೆಗಳು, ಮಾಹಿತಿಗಳನ್ನು ಒದಗಿಸದೆ ಹೋದರೆ ಧರ್ಮಸ್ಥಳದಲ್ಲಿನ ಕೆಲವರಿಗೂ ಕೂಡ ಬಂಧನದ ಭೀತಿ ಎದುರಾಗುವಂತಹ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಅಲ್ಲಿಗೆ ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳಿಗೆ ಇದುವರೆಗೂ ಯಾರೆಲ್ಲ ನ್ಯಾಯ ಕೊಡಿಸದ ರೀತಿಯಲ್ಲಿ ಇಡೀ ವ್ಯವಸ್ಥೆ ಆ ಹೆಣ್ಣು ಮಗಳ ವಿರುದ್ಧ ನಿಂತಿತ್ತು. ಆಕೆಗೆ ಇನ್ನು ಮುಂದೆ ನ್ಯಾಯ ಸಿಗತ್ತೆ ಅನ್ನೋದಕ್ಕೆ ಈಗ ನಡೀತಿರುವಂತಹ ತನಿಖೆಯ ಕ್ರಮ, ದಕ್ಷತೆ, ಪ್ರಾಮಾಣಿಕ ಒಂದು ಅಧಿಕಾರಿಗಳ ತನಿಖೆ ಈಗ ಎಲ್ಲವನ್ನೂ ಕೂಡ ಸ್ಪಷ್ಟವಾಗಿ ಹೇಳ್ತಿದೆ. ಸರಿಯಾದ ಕ್ರಮದಲ್ಲಿ ತನಿಖೆ ನಡೀತಿದೆ, ಎಲ್ರಿಗೂ ನ್ಯಾಯ ಸಿಗತ್ತೆ ಅಂತ.